ಬಂದಿದ್ದೀವಿ. ನನಗೆ ಒಂದು ವರ್ಷದಿಂದ ಕಿಡ್ನಿ ಸ್ಟೋನ್ ಇತ್ತು, ಟೆನ್ ಎಮ್ ಎಮ್. ಡಾಕ್ಟ್ರ್ ಕೈಲಿ ಹೋದೆ, ಆಪ್ರೇಷನ್ ಮಾಡಲೇಬೇಕು, ತೆಗಿಯೋಕ್ಕಾಗಲ್ಲ ಅಂತ. ನಾನು ಹಿಂಗೆ ನೋಡ್ಬೇಕಾದ್ರೆ ಫೇಸ್ಬುಕ್ಕಲ್ಲಿ ಫೋಟೋ ಬತ್ತಮ್ಮ. ಅಮ್ಮನ ಹಿಂಗೆ ಬೇಡ್ಕೊಂಡು ಕೇಳ್ಕೊಂಡೆ ನಾನು, ಹಿಂಗೆ ಹಿಂಗೆ ಉದ್ರೋರು ಸಾಕಣ ಆಪ್ರೇಷನ್ ನೋಡ್ತಾ ಗೊತ್ತಿಲ್ಲ, ತಡೆಯೋಕ್ಕಾಗಲ್ಲ ಅಂತ ಬೇಡ್ಕೊಂಡೆ. ಆಟೋಮೆಟಿಕ್ಕಾಗಿ ಈಗ ಒಂದು ರೀಸೆಂಟಾಗಿ ಉದುರೋಯ್ತು, ಟೆನ್ ಎಮ್ ಎಮ್ ಉದುರೋಯ್ತು. ಬೇಡ್ಕೊಂಡಿದ್ದೆ ಅಮ್ಮಂಗೆ ಐದು ಐದು ಸಾವಿರ ರೂಪಾಯಿ ಬಿದ್ದೋದ್ರೆ ದುಡ್ಡು ಗಾಡಿ ತಂದು ಹಾಕ್ತೀನಿ ಅಂತ ಹೇಳ್ಕೊಂಡಿದ್ದೆ. ಇವತ್ತು
ಯಾವ ಊರು ತಮ್ಮದು?
ಆಯಿತು, ಭಾಳ ಸಂತೋಷ, ಭಾಳ ಹೇಳ್ತೀರಾ.
ಚನ್ನಪಟ್ಟಣ.
ನನ್ನ ಹೆಸರು ಕಿಶೋರ್ ಅಂತ ಹೇಳ್ಬಿಟ್ಟು ಎಸ್ಲೂರಿಂದ ಬಂದಿದ್ದೀನಿ.
ಅಲ್ಲಿಗೆ ಅಲ್ಲೇ ಹೇಳಿಸ್ತೀನಿ.
ನಾನು ಇದು ಎರಡನೇ ಸರಿ ಬಂದಿರೋದು ಅಮ್ಮನ ಹತ್ರ.
ಯಾವ ಊರು?
ಯಸಳೂರು, ಸಕಲೇಶ್ಪುರ ತಾಲೂಕು.
ಹಾಂ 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 ಹಾಂ
ಇಲ್ಲಿ ಬಂದಾಗ ಎರಡು
ಇಲ್ಲ.
ಎರಡನೇ ಸರಿ ಅಮ್ಮನ ಹತ್ರ ನನ್ನ ಮಗಳಿಗೆ ಫೀಸ್ ಕಟ್ಟಬೇಕು ನೆಕ್ಸ್ಟ್ ಇಯರ್ಗೆ, ಈ ವರ್ಷಕ್ಕಲ್ಲ ಕಟ್ಟಬೇಕು, ಒಳ್ಳೆ ಕಾಲೇಜಲ್ಲಿ ಓದಿಸ್ಬೇಕು ಅಂತ ಕೇಳ್ಕೊಂಡು ಹೋಗಿದ್ದೆ. ಆಗ ನಾನು ನನ್ನ ಇಬ್ಬರು ಸ್ನೇಹಿತರ ಹತ್ರ ನೂರು ನೂರು ರೂಪಾಯಿ ಕೇಳಿದ್ದೆ ಅಷ್ಟೇ, ಅಂದರೆ ನಿಮ್ಮ ಆಶೀರ್ವಾದ ಇರಲಿ ಅಂತೇಳಿ. ಅವರು ಹತ್ತು ಸಾವಿರದ ಒಂದು ರೂಪಾಯಿ ಅಕೌಂಟಿಗೆ ಹಾಕಿದ್ರು. ಇನ್ನೊಬ್ಬರು ಯತೀಶ್ ಅಂತೇಳಿ ನನ್ನ ಫ್ರೆಂಡು, ನಾನು ಕೇಳಲೇ ಇಲ್ಲ, ಯಾಕೆಂದರೆ ಸ್ನೇಹ ಹಾಳು ಹಾಳು ಮಾಡ್ಕೋಬಾರ್ದು ಅಂತೇಳಿ. ನಾನೊಬ್ಬ ಟೀಚರು, ಆದರೆ ಮೂರು ವರ್ಷದಿಂದ ಕೆಲಸಕ್ಕೆ ಹೋಗ್ತಿಲ್ಲ.
ಹ್ಞೂ ಹ್ಞೂ ಮಸ್ತ್.
ಅವರು ನನಗೆ ಅಮ್ಮನ ಕೃಪಾಶೀರ್ವಾದದಿಂದ ಒಂದು ಲಕ್ಷದ ಒಂದು ಸಾವಿರ ರೂಪಾಯಿನ ನಿನ್ನೆ ಫೀಸ್ ಕಟ್ಟಿದ್ರು. ಅದಕ್ಕೆ ಇಲ್ಲಿ ದರ್ಶನ ಮಾಡ್ಕೊಂಡು ಹೋಗೋಣ ಅಂಥೇಳಿ ಬಂದೆ.
ಭಾಳ ಸಂತೋಷ, ಭಾಳ ಸಂತೋಷ.